Vijayavani Digital ಗೆ ಸ್ವಾಗತ. ನಾನು ಅಶೋಕ್ ಶೆಟ್ಟರ್. ರಾಜ್ಯದಲ್ಲಿ ಭೀಕರ ಬರ ಆವರಿಸಿದೆ. ಇದರಿಂದಾಗಿ ಒಕ್ಕಲ್ತನ ಮಾಡುವುದೇ ರೈತರಿಗೆ ಬಹಳಷ್ಟು ಕಷ್ಟ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದೀಗ ಪ್ರತಿ ವರ್ಷ ಬಾಗಲಕೋಟೆಯ ಮೋಟಗಿ ಬಸವೇಶ್ವರ ಜಾತ್ರೆ ಅಂಗವಾಗಿ ಜಾನುವಾರು ಜಾತ್ರೆ ಕೂಡ ಇಲ್ಲಿ ನಡೀತಾ ಇರತಕ್ಕಂಥದ್ದು. ಹಾಗೆಯೇ ಬಾಗಲಕೋಟೆಯ ಹೊರವಲಯದಲ್ಲಿ ಇದೀಗ ಇಂದಿನಿಂದ ಜಾನುವಾರು ಜಾತ್ರೆ ಆರಂಭವಾಗಿರ್ತಕ್ಕಂಥದ್ದು. ಈ ಒಂದು ಜಾತ್ರೆ ವಿಶೇಷ ಏನಂದರೆ, ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಎತ್ತುಗಳ ವಹಿವಾಟನ್ನು ಮಾಡ್ತಕ್ಕಂಥದ್ದು ಈ ಜಾತ್ರೆ ವಿಶೇಷ. ಹೀಗಾಗಿನೇ ಕೇವಲ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಸಹಿತ, ಪಕ್ಕದ ಮಹಾರಾಷ್ಟ್ರದಿಂದಲೂ ಸಹಿತ ಇಲ್ಲಿ ಈ ಒಂದು ಜಾತ್ರೆಗೆ ಬಂದು ಎತ್ತುಗಳ ಒಂದು ಮಾರಾಟವನ್ನು ಮಾಡ್ತಕ್ಕಂಥದ್ದು ಪ್ರತಿ ವರ್ಷ ಕಂಡು ಬರ್ತಕ್ಕಂಥದ್ದು. ಆದರೆ ಪ್ರಸಕ್ತ ವರ್ಷ ಭೀಕರ ಬರ ಆವರಿಸಿದ್ರಿಂದಾಗಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜಾನುವಾರುಗಳನ್ನು ತೆಗೆದುಕೊಂಡು ಬಂದರೂ ಸಹಿತ ಅವುಗಳನ್ನು ಖರೀದಿ ಮಾಡಲಿಕ್ಕೆ ರೈತರು ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು. ಹೀಗಾಗಿನೇ ಎತ್ತುಗಳ ಬೆಲೆ ಬಹಳಷ್ಟು ಅಡ್ಡಾದಿಡ್ಡಿಯಾಗಿ ಕೇಳ್ತಾ ಇದ್ದಾರೆ. ಹೀಗಾಗಿ ವಹಿವಾಟು ಜಾಸ್ತಿ ನಡೀತಾ ಇಲ್ಲ ಅನ್ನೋದು. ಒಂದು ಕಡೆ ಇತ್ತೀಚಿನ ವರ್ಷಗಳಲ್ಲಿ ಈ ಎತ್ತುಗಳ ಮೂಲಕ ಒಕ್ಕಲ್ತನ ಮಾಡ್ತಕ್ಕಂಥದ್ದು ಬಹಳಷ್ಟು ಕಡಿಮೆ ಆಗಿದ್ದರಿಂದಾಗಿ, ಯಂತ್ರಗಳನ್ನು ಬಳಕೆ ಜಾಸ್ತಿ ಆಗಿದ್ದರಿಂದಾಗಿ ಎತ್ತುಗಳ ಸಂಖ್ಯೆಯೂ ಕಡಿಮೆ ಆಗಿದೆ. ಪ್ರತಿ ವರ್ಷ ಈ ಒಂದು ಜಾತ್ರೆಗೆ ಈ ಒಂದು ಪ್ರದೇಶದಲ್ಲಿ ದನ ಜಾನುವಾರುಗಳನ್ನು ಕಟ್ಟಲಿಕ್ಕೂ ಸಹಿತ ಜಾಗ ಇಲ್ಲದಷ್ಟು ದೊಡ್ಡ ಸಂಖ್ಯೆಯಲ್ಲಿ ಒಂದು ಎತ್ತುಗಳು ಬರ್ತಾ ಇದ್ದು, ಆದರೆ ಪ್ರಸಕ್ತ ವರ್ಷ ಬಹಳಷ್ಟು ಕಡಿಮೆ ಸಂಖ್ಯೆಯಲ್ಲಿ ಎತ್ತುಗಳು ಬಂದಿರತಕ್ಕಂಥದ್ದು. ಮತ್ತು ಅವುಗಳ ಮೂಲ ಬೆಲೆ ಏನಿದೆ ಆ ಬೆಲೆಗೂ ಸಹಿತ ಸರಿಯಾಗಿ ಖರೀದಿ ಆಗ್ತಾ ಇಲ್ಲ ಅನ್ನತಕ್ಕಂಥದ್ದು. ಇವತ್ತು ಈ ಒಂದು ಜಾತ್ರೆಯಲ್ಲಿ ಕನಿಷ್ಠ 1 ಲಕ್ಷದಿಂದ ಗರಿಷ್ಠ 5 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಬೇರೆ ಬೇರೆ ತಳಿಯ ಒಂದು ಎತ್ತುಗಳನ್ನು ನಾವು ಕಾಣಬಹುದು. ಆದರೆ ಮಾರಾಟಕ್ಕೆ ಮುಂದಾದ ಸಂದರ್ಭದಲ್ಲಿ ಅರ್ಧದಷ್ಟು ಬೆಲೆಯು ಸಹಿತ ಕೇಳ್ತಾ ಇಲ್ಲ ಅನ್ನುವಂಥದ್ದು. ಹೀಗಾಗಿ ಬಹಳಷ್ಟು ರೈತರು ನಿರಾಸೆಯಲ್ಲಿ ಇರ್ತಕ್ಕಂಥದ್ದು. ಒಂದು ಕಡೆ ಭೀಕರ ಬರದಿಂದಾಗಿ ಅವುಗಳನ್ನು ಜೋಪಾನ ಮಾಡೋದು ಅವರಿಗೆ ಕಷ್ಟ ಆಗಿದ್ದರೆ, ಮತ್ತೊಂದು ಕಡೆ ಮಾರಾಟ ಆಗದೇ ಇರ್ತಕ್ಕಂಥದ್ದು ಅವರ ಒಂದು ನೋವನ್ನು ಇಮ್ಮಡಿಗೊಳಿಸಿದೆ ಅಂತ ಹೇಳ್ಬೋದು. ಇಲ್ಲಿ ಅನೇಕ ಹೀಗೆ ಎತ್ತುಗಳನ್ನು ಮಾರಾಟ ಮಾಡಲಿಕ್ಕೆ ಬಂದಿರತಕ್ಕಂಥ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಯಾವ ಊರಿಂದ ಬಂದಿರಿ? ನಿಮ್ಮ ಎತ್ತು ಖರೀದಿ ಆಗಕ್ಕಂತತ್ತು ಹೆಂಗ ಏನು ಅಂತ?
ಆಗವಲ್ರಿ ಅದು. 1.75ಕ್ಕೆ ಮಾರೋದು ಬರೀ 25.
ಹಾಂ.
ಅದಕ್ಕೇನು ಬೆಲೆ ಮಾಡೋದು ಅಂತ ಸಾಲ ಮಾಡ್ಯಾರ ಹಾಕಿ ತಿನ್ಸೋದು, ಜೋಪಾನ ಮಾಡೋದು. ಮಾರಿ ಹೋಗಕ್ಕೆ ಬರಂಗಿಲ್ಲ ಅದು.
ಹಾಂ ಹಾಂ
ಪ್ರೀತಿಗಾರ ಇದ್ದಾರೆ.
ಹ್ಞೂ ರೀ.
ಅದನ್ನು ಸಾಲ ಮಾಡಿದ್ರೆ ಜೋಪಾನ ಮಾಡ್ಬೇಕು.
ಹ್ಞೂ
ಹಂಗೆ ಈಗ ಮನೆಗೆ ಓದ್ಬಿಡೋದು. ಈ ಖರ್ಚು ಬಂದದ್ದು ಎಲ್ಲ ಹಾನಿನೇ ಅಲ್ಲ. ಬಡ್ಡಿ ಸಾಲ ತೆಗೆದು ಹಾಕೋದು ಅವಕ್ಕೆ ಭೂಮ್ಯಾಗ.
ಹ್ಞೂ. ಈಗ ಬರ ಐತಲ್ಲ, ಆ ಬರದ ಕಾರಣಕ್ಕಾಗಿ ರೈತರು ಜಾನುವಾರು ಖರೀದಿ ಮಾಡಕ್ಕೆ ಬರವಲ್ರ ಅಂತಾರೆ.
ಬರವಲ್ರು.
ಹ್ಞೂ ಹ್ಞೂ
ಭಾಳ ಕಷ್ಟ ಐತಲ್ಲ ಈಗ.
ಹ್ಞೂ ಹ್ಞೂ
ಆಳು ಸಿಗವಲ್ವ. ನಾವು ಮನೆಯಾರ ಮಾಡಿದ್ರೆ ಅದು ಏನು ಬೆಲೆ ಸಿಗಂಗಿಲ್ಲ.
ಹ್ಞೂ.
ದನ ತಂದೀವಿ ಅಂದ್ರೂ ಅದಕ್ಕೆ 25 ಬೆಲೆ ಅಂದ್ರೆ 75ಕ್ಕೆ.
ಈಗ ನೀವು ಜೋಡಿ ತಂದಿರೋ ಒಂಟಿ ಓರಿ ಏನು ರೇಟ್ ಹೇಳಿದ್ರಿ, ಏನು ರೇಟಿಗೆ ಕೇಳಕ್ಕಂತಾರೆ?
ಒಂದೇ ಒಂಟಿಗೆ ಒಂಟಿ ಒಂಟಿ ಹೋರಿ. 75 ಕೇಳಿದ್ರೆ 25.
ಓ, ಅರ್ಧಕ್ಕಿಂತ ಕಡಿಮೆ.
ಕಡಿಮೆ, ಅರ್ಧಾರ ಕೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಏನು ಕೊಡೋದು ಅಂತ ಮನೆಗೆ ಹೋಗಿ ಮತ್ತೆ ಸಾಲ ಮಾಡಿ ಹಾಕೋದಲ್ಲ ಅದು.
ಹಾಂ ಹಾಂ.
ಒಕ್ಕಲ್ತನಕ್ಕೆ ಏನೂ ವಿಚಾರಣೆ ಇಲ್ಲ ಒಟ್ಟು. ಈಗ ಒಂದು ಟ್ಯಾಕ್ಟರ್ ತೊಗೋಬೇಕಾದ್ರೆ ಲೋನ್ ಕೊಡ್ತಾರೆ, ನಮಗೇನು ಕೊಡ್ಬೇಕು?
ಓ, ಟ್ಯಾಕ್ಟರ್ ತೊಗೊಂಡ್ರೆ ಲೋನ್ ಕೊಡ್ತಾರೆ, ಎತ್ತು ಅಂತಂದ್ರೆ ಲೋನ್
ಲೋನ್ ಕೊಡ್ತಾರೆ. ಇದಕ್ಕೆ ಎತ್ತು ಏನೇ ಇಲ್ಲ ಇಲ್ಲ. ನಮ್ದು ಹೊಲ ಬಡ್ಡಿ ಹಾಕೋದು ಭಾಳ ಇದ್ದು ಅಂದ್ರೆ ಅದನ್ನ ಮತ್ತೆ ತೊಗೊಳೋದು, ಸಾಲ ತೆಗೆದು ಏನೈತಿ ಇದು?
ಈಗ ಭೀಕರ ಬರ, ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗಂತ ಏನು?
ಹಾಂ ಹಾಂ ಮೇವಿನ ಸಮಸ್ಯೆ ಐತಿ,
ಹಾಂ ಹಾಂ
ಮೇವನು ಇಲ್ಲ
ಮೇವಿನ ಸಮಸ್ಯೆ ಐತೆ. ಹೊಳ್ಳಿ ಈಗ ಮಾರಕ್ಕೆ ಹೋದ್ರೂ ಅಗಡಿ ದಿಗಡಿ ರೇಟ್ ಐತಿ.
ಹ್ಞೂ
ರೇಟ್ ಇದ್ದ ಸಂಬಂಧ ಏನು ಮಾಡಿದ್ರೆ ಈಗ ಸಾಲ ಮಾಡಿ ಅಂತೂ ತಿನ್ಸಿವಿ ಅವಕ್ಕೆ.
ಹ್ಞೂ
ಈಗ 1,20,000 ಕೊಡ್ತಂದ್ರೆ 60,000 ಕೇಳಿದ್ರೆ ಅರ್ಧಕ್ಕರ್ಧ ರೇಟ ಏನು ಕೊಡಕ್ಕೆ?
ನೀವು ಖರೀದಿ ಮಾಡಿದ್ದು 1,20,000.
ಹಾಂ, 1.20.
ಹಾಂ
ಈಗ ಕೇಳೋದು 60 ಕೇಳ್ತಾರೆ.
ಹ್ಞೂ ಹ್ಞೂ
60 ಕೇಳಿ ಹೆಂಗೆ ಕೊಡೋದು ಅವ್ನು? ಈಗ ನಾವು ನಮ್ಮ ಹೆಂಗೋ ಅಷ್ಟು ದೇಣೆ ಮಾಡಿವ, ಇನ್ನಷ್ಟು ದೇಣೆ ಮಾಡ್ಕೊಂಡು ಸಾಕ್ತೀವಿ.
ಮತ್ತು ಇನ್ನಟ್ಟು ಆದ್ರೆ ಅವಲಕ್ಕಂತ
ಹ್ಞೂ
ಈಗ ಸಬ್ಸಿಡಿ ಟ್ಯಾಕ್ಟ್ರ್ ಪಾಕ್ಟ್ರ್ ತೊಗೋಬೇಕಾರ ಸಬ್ಸಿಡಿ ಕೊಡ್ತೀವಿ ಅಂತ ಟ್ಯಾಕ್ಟ್ರ್ ತೊಗೋತಾರೆ.
ಕೊಂಡು ಹಾಕೋದು.
ಈಗ ಎತ್ತಿಗೆ ಯಾರು ಸಬ್ಸಿಡಿ ಕೊಡಂಗಿಲ್ಲ. ಹಾಂ, ಸರ್ಕಾರ ಕೊಡಂಗಿಲ್ಲ.
ಸರ್ಕಾರದವ್ರು ಕೊಡಲ್ಲ.
ಈಗ ಒಂದು ಆಳು ಐತಿ, ಎರಡು ಆಳು ಬೇಕು ನಮ್ಗೆ ಎಡಿ ಹೊಡ್ಯಾಕತ್ತಿ.
ರೈತರು ದುಡ್ದಿದ್ರೆ ಎಲ್ಲರಿಗೆ
ಹ್ಞೂ ಹ್ಞೂ
ಈಗ ಒಂದು ಆಳನ್ನ ನೋಡ್ತಾರೆ ಟ್ಯಾಕ್ಟ್ರ. ಮತ್ತು ಟ್ಯಾಕ್ಟ್ರ್ ಬಂದ ನಮ್ಮ ಎತ್ತಿನ ಕಾರ್ ನಿಂತತಿ ಈಗ ಟ್ಯಾಕ್ಟ್ರ್ ಇದು ಸಂಬಂಧನ.
ಅಂದ್ರೆ ಈ ಜಾನುವಾರುಗಳನ್ನ ಉಳಿಸಿ ಬೆಳೆಸ್ಬೇಕಾದ್ರೆ ಸರ್ಕಾರ ಸಬ್ಸಿಡಿ ಕೊಡಬೇಕು ಖರೀದಿ.
ಹಾಂ ಹಾಂ, ಸಬ್ಸಿಡಿ ಇಲ್ಲ, ಟ್ಯಾಕ್ಟ್ರ್ ಸಬ್ಸಿಡಿ ಐತಿ, ಎತ್ತಿನ ಇದು ಎತ್ತುಗಳಿಗೆ ಸಬ್ಸಿಡಿ ಇಲ್ಲ.
ಹ್ಞೂ ಹ್ಞೂ ಈಗ ಇಲ್ಲಿ ಜೋಡಿ ಎತ್ತದವಲ್ಲ, ಇದು ಏನು ರೇಟಿಗೆ?
ಹಾಂ, ಜೋಡಿ ಎತ್ತು ಇದಕ್ಕೆ ಅಂದ್ರೆ ಇದು 2.60 ಐತಿ.
ಹ್ಞೂ
2.60 ಇದ್ರೆ ಈಗ 1.25 ಕೇಳ್ತಾರೆ, ಹೆಂಗೆ ಕೊಡು ನಾವು?
ಓಹೋ, ನೀವು ತಂದ ರೇಟು ಸಿಗಲ್ಲ.
ಈಗ ಮೇಯ್ಸಿವ್ರಿ. ಹಾಂ, ತಂದು ರೇಟ್ನು ಸಿಗಲ್ಲ. ನಾವು ತೋರ್ದು.
ಈಗ ವಾಪಸ್ ಮನೆಗೆ ಹೋಗ್ಬೇಕು ನೀವು.
ಹಾಂ, ವಾಪಸ್ ಮನೆಗೆ ಹೋಗ್ಬೇಕು ರೀ.
ಮತ್ತೆ ಈಗ ಮನ್ಯಾಗ ಮೇವಿನ ಪರಿಸ್ಥಿತಿ ಹೆಂಗೆ
ಹಾಂ, ಮೇವಿನ ಪರಿಸ್ಥಿತಿ ಐತಿ, ಮತ್ತೆ ಕೊಂಡು ಹಾಕುದ್ರಿ. ಏನಾರ ಮಳೆ ಆಗುತ್ತನ ಏನಾರ ಮಾತು ಕೇಸಿಂದ ದೇಣೆ ತೆಗೆದು ಹಾಕೋದು, ಮೇಯ್ಸೋದು.
ಬೆಳೆದ ಮಾರಾಣಿ ಅಂತ ಕೈ ತಗೊಂಡು.
ಅಂದ್ರೆ ಈಗ ಇವುಗಳನ್ನ ಅಲ್ರಿ, ಈಗ ಇವನ್ನ ಖರೀದಿ ಮಾಡ್ಬೇಕಂದ್ರೆ ರೈತರಿಗೂ ಒಂದು ಹೆದರಿಕೆ, ಮನ್ಯಾಗ ಮೇವಿಲ್ಲ, ಮಳಿ.
ಈಗ ಟ್ಯಾಕ್ಟ್ರ್ ಐತಪ್ಪ ಹೋಗಿ ತರ್ಬಿತೀವು ಅವು. ಹಾಂ, ರೈತರಿಗೆ ಅಂದ್ರೆ ಬರಗಾಲ, ಹೋದ ವರ್ಷ ಬರಗಾಲ ಬೀಳ್ತಲ್ಲ, ಬರಗಾಲ ಸಂಬಂಧ ಈ ಸರಿ ತೊಗೊಂಡಿವಪ್ಪ ಅಂದ್ರೆ ಮುಂದೆ ಮಳೆ ಆಕತ್ತಿರು.
ಹಾಂ,
ಹೋದ ವರ್ಷ ಸಮಸ್ಯೆ ಆಗಿತ್ತಲ್ಲ, ಅವರು ಅಂಜಾಡಕತ್ತಾರ. ಈಗ ನಾವಂತೂ ತೊಗೊಂಡೀವಿ ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ಒಯ್ಯಬೇಕು. ಈ ಟ್ಯಾಕ್ಟ್ರಪ್ಪ ಹೋಗಿ ತರ್ಬಿತೀವಿ ಅನ್ನಂಗಿಲ್ಲ, ಅವಕ್ಕೆ ಹಾಕಬೇಕು, ಉಪವಾಸ ಕಟ್ಟಕ್ಕೆ ಬರಂಗಿಲ್ಲ. ಇನ್ನಾರು ದೇಣೆ ಆದರೂ ಹಾಕಬೇಕು ನಾವು. ಸಬ್ಸಿಡಿ ಅಂತೂ ರೈತರಿಗೆ ಏನೂ ಇಲ್ಲ.
ಇದು ರೈತರು ಹೇಳುವಂಥದ್ದು. ಒಟ್ಟಾರೆಯಾಗಿ ಏನಂತಂದರೆ ಎತ್ತುಗಳ ಸಂಖ್ಯೆ ಒಂದು ಕಡೆ ಕಡಿಮೆ ಆಗ್ತಾ ಇದೆ, ಮತ್ತೊಂದು ಕಡೆ ಭೀಕರ ಬರದಿಂದಾಗಿ ಅವುಗಳನ್ನು ಜೋಪಾನ ಮಾಡೋದು ಸಹಿತ ರೈತರಿಗೆ ಕಷ್ಟ ಆಗಿದೆ. ಹೀಗಾಗಿನೇ ಅವುಗಳನ್ನು ಮಾರಾಟ ಮಾಡಲಿಕ್ಕೆ ಅನೇಕ ರೈತರು ಮುಂದಾಗಿರುವಂಥದ್ದು. ಆದರೆ ಮತ್ತೆ ಕಳೆದ ವರ್ಷದಂತೆ ಭೀಕರ ಬರ ಏನಾದರೂ ಆವರಿಸಿದರೆ, ಮಳೆ ಸರಿಯಾದ ಸಮಯಕ್ಕೆ ಆಗದೇ ಇದ್ದರೆ ಇವುಗಳನ್ನು ಕೊಂಡೊಯ್ದು ಜೋಪಾನ ಮಾಡೋದು ಮತ್ತಷ್ಟು ಕಷ್ಟ ಆಗುತ್ತೆ ಅನ್ನೋದು ಕಾರಣಕ್ಕೆ ಅನೇಕ ರೈತರು ಎತ್ತುಗಳನ್ನು ಖರೀದಿ ಮಾಡುವಂಥ ಮನಸ್ಸಿದ್ರೂ ಸಹಿತ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು. ಒಟ್ಟಾರೆ ಭೀಕರ ಬರ ರೈತರ ಮೇಲೆ ನಾನಾ ರೀತಿಯಾದಂಥ ಒಂದು ಬರೆಯನ್ನು ಎಳಿತಾ ಇದೆ. ಅದು ಈ ವರ್ಷ ಮೋಟಗಿ ಬಸವೇಶ್ವರ ಜಾತ್ರೆಯಲ್ಲಿ ನಡೆಯುವಂಥ ಜಾನುವಾರು ಜಾತ್ರೆಗಳ ಮೇಲೂ ಸಹಿತ ಪರಿಣಾಮ ಬೀರಿದೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, ಬಾಗಲಕೋಟೆ.